ಈ ಈ ಸಿನಿಮಾನ ನಾನ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇಲ್ಲ. ನಾನು ಕೇಳಿದೆ, ಬಟ್ ಆಲ್ರೆಡಿ ಅವ್ರು ಕಮಿಟ್ ಆಗಿದ್ರು. ಅವ್ರ ಫ್ರೆಂಡ್ಸ್ ಏನೋ ಹೆಲ್ಪ್ ಮಾಡ್ತಾ ಇದ್ದಾರೆ. ತಮಿಳ್ದು ಸಿ ಏನಾಗುತ್ತೆ, ಇಂಥ ಸಿನಿಮಾಗಳು ಬಂದು ಜನರಲಿ ಒಂದು ಹಿಂದಿ ಡಬ್ಬಿಂಗ್ ಆಗ್ಲಿ, ತಮಿಳಲ್ಲಿ ಸ್ಯಾಟಲೈಟ್, ಯೂಟ್ಯೂಬ್ ರೈಟ್ಸ್, ಇದಕ್ಕೆ ಸ್ವಲ್ಪ ಯೂಸ್ ಆಗುತ್ತೆ. ಸೊ ಇವ್ರು ಏನು ಒಂದು ಬಜೆಟ್ ಕನ್ಸ್ಟ್ರೈಂಟ್ ನಲ್ಲಿ ಸಿನಿಮಾ ಮಾಡಿದಾರೋ ಅದೇ ಬಜೆಟ್ ಕನ್ಸ್ಟ್ರೈಂಟ್ ನಾನು ತಮಿಳ್ ಡಬ್ಬಿಂಗ್ ಮಾಡಿ ರೆಡಿ ಮಾಡಿ ಇಟ್ಟಿದೀವಿ. ಆ, ತಮಿಳಲ್ಲಿಂದ ಥಿಯೇಟ್ರಿಕಲ್ ರಿಲೀಸ್ ಆಗಲ್ಲ, there is no possibilities. ಅದು ಒಂದು ಸಮುದ್ರ, ಅಲ್ಲಿ ಹೋಗಿ ನೀವು ಮಿನಿಮಮ್ ಮಾಡ್ಬೇಕಂದ್ರೆ thirty five forty lakhs rupees ಬೇಕು. ನಾನ್ ಥಿಯೇಟ್ರಿಕಲ್ ಬಿಸ್ನೆಸ್ಗೆ ಹೆಲ್ಪ್ ಆಗಲಿ. ಈಗ ನಾವೊಂದು ಸೇ ಒಂದು ಎರಡು ಲ್ಯಾಂಗ್ವೇಜ್, ತಮಿಳ್ ತೆಲುಗು ಎರಡು ಸೇರಿ ಒಂದು ಐದಾರು ಲಕ್ಷ ರೂಪಾಯಿ ಖರ್ಚು ಮಾಡ್ತೀವಿ ಅಂತ ಅನ್ಕೊಳ್ಳಿ ಡಬ್ಬಿಂಗ್ಗೆ. ಒಂದು ನಾನ್ ಥಿಯೇಟ್ರಿಕಲ್ ಬಿಸ್ನೆಸ್ ಒಂದು ಒಂದು ಹದಿನೈದು ಇಪ್ಪತ್ತು ಲಕ್ಷ ಅಚೀವ್ ಮಾಡಿದ್ರೆ it's A great thing ಅಷ್ಟೇ. ಅದು ಇಲ್ಲಿ ಏನಾದ್ರು ಆ, ಸ್ವಲ್ಪ ಏನಾದ್ರು ಮೈನಸ್ ಆದ್ರೆ ಅಲ್ಲಿ ಒಂದು ಪ್ಲಸ್ ಆಗ್ಬೋದು. ಆ ತರ ನಾನೇ ಐಡಿಯಾ ಮಾಡಿ ತುಂಬಾ ಬಜೆಟ್ ಇಲ್ಲ, ಒಂದು ಮಿನಿಮಮ್ ಬಜೆಟ್ ಅಲ್ಲಿ ಡಬ್ಬಿಂಗ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇನ್ನು ಔಟು ತಗೊಂಡಿಲ್ಲ ನಾವು. ಆಕ್ಚುಲಿ ನಾವು ಒರಿಜಿನಲ್ ಏನ್ ಅನ್ಕೊಂಡಿದ್ವಿ ಅಂದ್ರೆ ಆಲ್ the three languages ನಾವು ಒಂದೇ ಸರಿ ಟ್ರೈಲರ್ ಲಾಂಚ್ ಮಾಡೋಣ ಅಂತಾನೆ ಹೇಳಿದ್ದು. ಬಟ್ ಅವರು ಟೈಮ್ ಬಂದು ಟಕ್ ಅಂತ ಆಲ್ರೆಡಿ ಟ್ರೈಲರ್ ಲಾಂಚ್ ಇದು ಮಾಡ್ಕೊಂಡ್ರು. ಇಲ್ಲಿ ಪ್ರಾಬ್ಲಮ್ ಏನಂದ್ರೆ ಒಂದು ಬಡ್ಜೆಟ್ ಇದ್ದು ಆ, ನಾವು ಡಬ್ಬಿಂಗ್ ಮಾಡುವಾಗ ದುಡ್ಡು ಕೊಟ್ಟು ಟಪ್ ಅಂತ ಮಾಡ್ಬಿಡ್ತಾರೆ. ಬಡ್ಜೆಟ್ ಇಲ್ಲದೆ ಮಾಡುವಾಗ ಅವ್ರ ಹತ್ರ ಆ ಗ್ಯಾಪ್ ಅಲ್ಲಿ ನೋಡಿ ನೋಡಿ ಮಾಡ್ತಾರೆ. ಅದು ಆ ಟೈಮ್ ಲಿಮಿಟೇಷನ್ ಅಷ್ಟೇ. ಬಿಟ್ರೆ it's a very very decent film. I will not say it's a very great film, ಸಖತ್ತಾಗಿದೆ ಹಂಗಲ್ಲ ನಾನು ಹೇಳಲ್ಲ. ಹಂಡ್ರೆಡ್ ಪರ್ಸೆಂಟ್ ಎಂಗೇಜ್ ಮಾಡುತ್ತೆ ಸಿನಿಮಾ. ನೀವು ಥಿಯೇಟರ್ ಅಲ್ಲಿ ಇರುವ ಆ ಟೂ ಅವರ್ಸ್, ನಾನ್ ಬೇರೆ ಡೇ ಬಿಫೋರ್ ಎಸ್ಟರ್ಡೇ ಕ್ಯೂ ಸಿ ಚೆಕ್ ಮಾಡಿದೆ ತಮಿಳ್ದು ಮತ್ತೆ ತೆಲುಗುದು. ಸೊ ನಾನು ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳ್ಬೋದು, ತಮಿಳ್ ನೋಡುವಾಗ ಒಂದೇ ಸ್ಟ್ರೆಚ್ ಅಲ್ಲಿ except fourth reel, fifth reel ಬಂದು ಒನ್ ಮಿನಿಟ್ ಫಿಫ್ಟಿ ಸಿಕ್ಸ್ ಇದು ಅಲ್ವಾ. ಸೊ ಫೋರ್ತ್ ರೀಲ್ ತನಕ ನಾನು ಕಂಪ್ಲೀಟ್ಲಿ ಒಂದೇ ಸ್ಟ್ರೆಚ್ ಅಲ್ಲಿ ನೋಡಿದೆ. ತುಂಬಾ ಎಂಗೇಜಿಂಗ್ ಆಗಿರುತ್ತೆ. So once again let me wish the whole team all the best.